ದಯಮಾಡಿ ಎಲ್ಲರೂ ಕೂಡ Valmiki ಮಹರ್ಷಿಗಳಿಗೆ, ಶ್ರೀ ಮದಕರಿ ನಾಯಕರಿಗೆ, ಸುರಪುರದ ವೆಂಕಟಪ್ಪನವರಿಗೆ ಜೈ Valmiki.
ಎಸ್ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಸಿಂಧುವಳ್ಳಿ ಗ್ರಾಮದಲ್ಲಿ ಶ್ರೀ ಮಹರ್ಷಿ Valmiki ಅವರ ಜಯಂತಿ ಕಾರ್ಯಕ್ರಮ ಶನಿವಾರ ಸಂಜೆ ಸಂಭ್ರಮ ಸಡಗರದಿಂದ ಜರುಗಿತು. ಇಡೀ ಊರನ್ನ ಬಣ್ಣ ಬಣ್ಣದ ವಿದ್ಯುತ್ ದೀಪಾಲಂಕಾರದಿಂದ ಅಲಂಕರಿಸಲಾಗಿತ್ತು. ತೆರೆದ ವಾಹನದಲ್ಲಿ ಶ್ರೀ ಮಹರ್ಷಿ Valmiki ಅವರ ಭಾವಚಿತ್ರವನ್ನ ಇಟ್ಟು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆ ಮಾಡುವ ಮೂಲಕ ಗ್ರಾಮದ ಜನ ಸಂಭ್ರಮ ಸಡಗರದಲ್ಲಿ ಮಿಂದೆದ್ರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮೈಸೂರು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅರ್ತಲೆ ಸಿ ಚಿಕ್ಕರಂಗನಾಯಕ ಗ್ರಾಮದ ಬಿಲ್ಲಮ್ಮ ತಾಯಿ ದೇವಸ್ಥಾನದ ಮುಂಭಾಗ ಶ್ರೀ ಮಹರ್ಷಿ Valmiki ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಈಡುಗಾಯಿ ಒಡೆದು ಪುಷ್ಪಾರ್ಚನೆ ಮಾಡುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಿದ್ರು. ತಮಟೆ ಶಬ್ದ ಹಾಗೂ ಡಿಜೆ ಸೌಂಡಿನೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗಿದ ಮೆರವಣಿಗೆಯನ್ನ ಗ್ರಾಮದ ಜನ ಕುತೂಹಲದಿಂದ ನೋಡಿದ್ರು. ಇನ್ನ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಕೆಲ ಯುವಕರು ಮತ್ತು ಮಕ್ಕಳು ಭರ್ಜರಿ ನೃತ್ಯ ಮಾಡಿ ಗಮನ ಸೆಳೆದ್ರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅರ್ತಲೆ ಸಿ ಚಿಕ್ಕರಂಗನಾಯಕ ಕೂಡ ಮೆರವಣಿಗೆ ಮಧ್ಯೆ ತಮಟೆ ಮತ್ತು ಡಿಜೆ ಸದ್ದಿಗೆ ಯುವಕರೊಂದಿಗೆ ಕುಣಿದು ಕುಪ್ಪಳಿಸಿ ಸಂಭ್ರಮ ಸಡಗರದಲ್ಲಿ ಮಿಂದೆದ್ರು.
ನಂತರ ಗರಡಿ ಮನೆ ಮುಂಭಾಗ ವೇದಿಕೆ ಕಾರ್ಯಕ್ರಮ ಹಾಗೂ ಮನರಂಜನಾ ಕಾರ್ಯಕ್ರಮ ಕೂಡ ಏರ್ಪಡಿಸಲಾಗಿತ್ತು. ತೆರೆದ ವೇದಿಕೆಯಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮವನ್ನ ರಾಜ Valmiki ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಸಿ ಬಸವರಾಜು, ಮೈಸೂರು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸಿ ಚಿಕ್ಕರಂಗನಾಯಕ, ಬಿಜೆಪಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಕುಂಬರಹಳ್ಳಿ ಸುಬ್ಬಣ್ಣ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆಂಪಣ್ಣ ಸೇರಿದಂತೆ ಇನ್ನಿತರೆ ಗಣ್ಯರುಗಳು ಶ್ರೀ ಮಹರ್ಷಿ Valmiki ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ರು. ಈ ವೇಳೆ ಕಾರ್ಯಕ್ರಮ ಉದ್ದೇಶಿಸಿ ರಾಜ Valmiki ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಸಿ ಬಸವರಾಜು ಮಾತನಾಡಿ, ನಾನು ಎರಡು ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಲು ಈ ಗ್ರಾಮದ ಜನ ಆಶೀರ್ವಾದ ಮಾಡಿದ್ದಾರೆ. ಗ್ರಾಮದ ಬಿಲ್ಲಮ್ಮ ತಾಯಿಯ ಆಶೀರ್ವಾದದಿಂದ ಇದೇ ರೀತಿ ಮುಂದಿನ ವರ್ಷಗಳಲ್ಲೂ Valmiki ಜಯಂತಿ ಇನ್ನಷ್ಟು ಅದ್ದೂರಿಯಾಗಿ ಜರುಗಲಿ. ಜನಾಂಗದ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಅವರನ್ನ ಜ್ಞಾನವಂತರನ್ನಾಗಿ ಮಾಡುವಂತೆ ಮನವಿಯನ್ನ ಮಾಡಿದ್ರು.
ಆದರೂ ತಾವು ಒಂದು ವಿಶ್ವಾಸ ಪ್ರೀತಿಯಿಂದ ಕರೆದಾಗ ಒಂದೆರಡು ಮಾತುಗಳಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ತಮ್ಮನ್ನು ನಾನು ಕೇಳ್ಕೊಳ್ತೇನೆ. ಸಿಂಧುವಳ್ಳಿನ ನಾನು ಯಾವುದೇ ಕಾರಣಕ್ಕೂ ಮರೆಯೋಂಗಿಲ್ಲ. ನನಗೆ ಎರಡು ಬಾರಿ ಈ ಭಾಗದಲ್ಲಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ, ಜಿಲ್ಲಾ ಪರಿಷತ್ತಿನ ಸದಸ್ಯರಾಗಿ, ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಗ್ರಾಮ. ನಾನು ಯಾವಾಗಲೂ ಸಿಂಧುವಳ್ಳಿ, ಎಡತಲೆ ಈ ಭಾಗದ ಹಳ್ಳಿಗಳನ್ನು ನಾನು ಯಾವಾಗಲೂ ನೆನ್ಕೊಳ್ತೀನಿ. ಯಾಕಂದರೆ ಕಷ್ಟದ ಸ್ಥಿತಿಯಲ್ಲಿದ್ದಾಗ ನನಗೆ ನೀವೆಲ್ಲ ಅಧಿಕಾರವನ್ನು ಕೊಡ್ತಕ್ಕಂಥದ್ದು. ಇವತ್ತು ನಾನು ಇಲ್ಲಿ ನಿಂತು ಮಾತನಾಡಬೇಕಾದ್ರೆ, ರಾಜಕೀಯವಾಗಿ ಇಷ್ಟು ಬೆಳಿಬೇಕಾದ್ರೆ ನೀವೆಲ್ಲ ಕಾರಣಕರ್ತರು. ನಾನು ಐದು ಬಾರಿ ಜಿಲ್ಲಾ ಪಂಚಾಯತಿ ನಿಂತಿದ್ದು, ಮೂರು ಬಾರಿ ಆಯ್ಕೆಯಾಗಿ ಎರಡು ಬಾರಿ ಸೋತಿರ್ಬೋದು. ಅನಂತರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ, ನಿಗಮದ ಅಧ್ಯಕ್ಷರಾಗಬೇಕಾದ್ರೆ ನೀವೆಲ್ಲರೂ ಕಾರಣರು. ಅದಕ್ಕೆ ಈ ಸಂದರ್ಭದಲ್ಲಿ ನಿಮ್ಮನ್ನ ನಾನು ನೆನೆಸ್ಕೊಳ್ತೇನೆ. ಅದಕ್ಕೆ ನಿಮಗೆ ಧನ್ಯವಾದಗಳನ್ನ, ಪ್ರೀತಿ ವಿಶ್ವಾಸಗಳನ್ನ ಏನು ಇಟ್ಟಿದ್ರಿ ಅದಕ್ಕೆ ನಾನು ಚಿರಋಣಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಿಲ್ಲಂ ತಾಯಿಯ ಒಂದು ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಇವತ್ತು ನಿಂತು ಮಾತನಾಡ್ತಕ್ಕಂಥ ಶಕ್ತಿಯನ್ನು ದೊರಕಿಸ್ಕೊಟ್ಟಿದ್ದೆ. ಅದಕ್ಕೆ ಅನಂತ ಧನ್ಯವಾದಗಳು. ಇವತ್ತು Valmiki ಜಯಂತಿಯನ್ನು ತಾವು ಎಲ್ಲ ಯುವಕ ಮಿತ್ರರು ಇಲ್ಲಿ ಮಾಡ್ತಾ ಇದ್ದೀರಿ. ವಾಲ್ಮೀಕಿಯ ಬಗ್ಗೆ ತಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ಯಾತಕ್ಕಾಗಿ ನಾವು ಜಯಂತಿಯನ್ನು ಮಾಡ್ತಾ ಇದ್ದೀವಿ, ವಾಲ್ಮೀಕಿಯವರು ಯಾರು, ಏನು, ಅವ್ರು ಮಾಡಿದಂಥ ಒಂದು ಕಾರ್ಯ ಏನು ಅನ್ನೋದನ್ನು ತಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ಇದು ಸಂದರ್ಭ ಅಲ್ಲ, ಇದು ಬೇರೆ ಸಂದರ್ಭದಲ್ಲಾಗಿದ್ರೆ ನಾವು ಸುದೀರ್ಘವಾಗಿ ವಾಲ್ಮೀಕಿಯವರ ಬಗ್ಗೆ ಸುಮಾರು ಗಂಟೆಗಟ್ಟಲೆ ಮಾತನಾಡ್ಬೋದು. ವಾಲ್ಮೀಕಿಯವರು ನಮ್ಮ ಸಮಾಜಕ್ಕೆ ಸೇರಿದಂಥವ್ರು.
ಮೈಸೂರು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹರತಲೆ ಸಿ ಚಿಕ್ಕರಂಗನಾಯಕ ಮಾತನಾಡಿ, ಮಹರ್ಷಿ Valmiki ಅವರ ಸಾಧನೆಗಳ ಗುಣಗಾನ ಮಾಡಿದ್ರು. ಜನಾಂಗದ ಮಕ್ಕಳು ವಿದ್ಯಾವಂತರಾದರೆ ಮಾತ್ರ ಸಮಾಜದಲ್ಲಿ ಏಳಿಗೆ ಸಾಧ್ಯ. ಸಾಮಾಜಿಕ, ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ನಮ್ಮ ಜನಾಂಗ ತೀರಾ ಹಿಂದುಳಿದಿದೆ. ಜನಾಂಗ ಒಡೆಯುವಂತಹ ಜನರ ಮಾತುಗಳಿಗೆ ಕಿವಿಕೊಡದೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟದ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಬರುವಂತೆ ಕರೆ ನೀಡಿದ್ರು.
ಅವ್ರು ಆಗಿರ್ಲಿಲ್ಲ. ಯಾರೇ ಹೇಳಿದ್ರು ಒಪ್ಕೋಬಾರ್ದು, ಕೋರ್ಟಲ್ಲಿ ಕೂಡ ಇದಾಗಿದೆ. Valmiki ಮಹರ್ಷಿ ಕೂಡ ಅವರು ಕುವೆಂಪು ಅವ್ರು ಹೇಳ್ತಾರೆ, Valmiki ನಿಷಾದರ ಕುಲದಲ್ಲಿ ಹುಟ್ಟಿದವನು ನಿಜ, ಆದರೆ ಅವ್ರದ್ದು ಆದ ನೆಲ ಜಲ ಎಲ್ಲ ಸಂಸ್ಕೃತಿ ಇದ್ದವು. ಈ ಬೇಡರ ದೊರೆ ಇದ್ನಲ್ಲ ಗುಹ ಅಂತ, ಶ್ರೀರಾಮಚಂದ್ರ ಸ್ನೇಹಿತ ಅವ ಬೇಡರ ದೊರೆ, ಅವನು ದೊರೆಯಾಗಿದ್ದ ಅಂದಮೇಲೆ Valmiki ನೂ ಕೂಡ ದೊರೆಯಾಗಿದ್ದ, ಅವನು ಯಾವ ವಿದ್ಯಾವಂತನಾಗಿದ್ದ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದರಿಂದ ನಮ್ಮ ಜನಾಂಗದಲ್ಲಿ ವಿದ್ಯಾವಂತರಾಗಿ Valmiki ಒಬ್ಬ ವಿದ್ಯಾವಂತರು, ನಾವು ಕೂಡ ಅದರ ವಿದ್ಯಾವಂತರಾಗಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಬೆಳೆಸ್ಬೇಕು. ನೀವೆಲ್ಲರೂ ಮಕ್ಕಳನ್ನ, ನೀವು ಮಕ್ಕಳನ್ನ ಕಷ್ಟಪಟ್ಟಾದ್ರೂ ಸರಿ ಮಕ್ಕಳನ್ನ ಓದಿಸಿ ವಿದ್ಯಾವಂತರಾಗಿ ಮಾಡಿ, ಸಾಲನಾದ್ರೂ ಮಾಡಿ. ಯಾಕೆಂದ್ರೆ ಮನುಷ್ಯರಿಗೆ ಮಕ್ಕಳಿಗೆ ನಾವು ಆಸ್ತಿ ಕೊಟ್ರೆ ಮಾರ್ಕತ್ತೆ, ಹಣ ಕೊಟ್ರೆ ಕಳ್ಕತ್ತೆ, ವಿದ್ಯೆ ಕೊಟ್ರೆ ಯಾರು ಕಳ್ಕೊಳಕ್ಕಾಗಲ್ಲ, ಕದ್ಕೊಳ್ಳೋಕ್ಕಾಗಲ್ಲ, ಅದನ್ನ ಹಿರಿಬಿಡಕ್ಕಾಗಲ್ಲ. ಯಾಕಂದ್ರೆ ನಾವೇನಾದ್ರು ಮಾತಾಡ್ತೀವಿ ಅಂದ್ರೆ ವಿದ್ಯೆ ಕಲ್ತಿರೋದ್ರಿಂದ. ಅದರಿಂದ ನೋಡಿ, Valmiki ಅವರು ಶ್ರೀರಾಮಚಂದ್ರ ಎಷ್ಟು ದೊಡ್ಡವರು, ಅವ್ರನ್ನ ದೊಡ್ಡವರಾಗಿ ಮಾಡಿದಂಥ Valmiki ನೂ ಕೂಡ ಅಷ್ಟೇ ದೊಡ್ಡವರು. ಅದಕ್ಕೆ ಕುವೆಂಪು ಅವರು ಮಾತಾಡ್ತಾರೆ, ಅದೆಂಥ ಸೈನ್ಯವಾಗಲಿ, ಅದೆಂಥ ರಾಜಕಾರಣದ ನೈಪುಣ್ಯತೆ ಆಗಲಿ, ಹಿಂದೆಂದು ಸಾಧಿಸಿ ರಕ್ಷಿಸಲಾದಂಥ ಭರತ ವರ್ಷದ ಅಖಂಡತೆಯನ್ನ, ಏಕತೆಯನ್ನ ರಕ್ಷಿಸಿ ಅದನ್ನ ಇಲ್ಲಿವರೆಗೂ ಸಾಧಿಸಿದ ಕೀರ್ತಿ Valmiki ಬರೆದಂಥ ರಾಮಾಯಣಕ್ಕೆ ಸಲ್ಲುತ್ತದೆ ಅಂತ. ಅಂತ ಜನಾಂಗದಲ್ಲಿ ಹುಟ್ಟಿದ ನಾವು ಇವತ್ತೇನಾಗಿದ್ದೀವಿ? ನಾವೆಲ್ಲರೂ ಕೂಡ ಅವಿದ್ಯಾವಂತರಾಗಿ, ಬಡತನ, ಸಾಮಾಜಿಕವಾಗಿ, ರಾಜಕೀಯವಾಗಿ ನಾವು ಹಿಂದುಳಿದಿದ್ದೀವಿ. ನಾವೆಲ್ಲರೂ ಕೂಡ ಇದಕ್ಕೆ ಕಾರಣ ಬೇರೆ ಜನಾಂಗದವರು ನಮ್ಮನ್ನ ಹೊಡೆದು ತಂದಿರ್ತಾರೆ, ಅದನ್ನ ಕೇಳಬಾರ್ದು.
ಬಿಜೆಪಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಕುಂಬರಹಳ್ಳಿ ಸುಬ್ಬಣ್ಣ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆಂಪಣ್ಣ ಮಾತನಾಡಿ, ಸಿಂಧುವಳ್ಳಿ ಗ್ರಾಮದಲ್ಲಿ ಹಲವಾರು ವರ್ಷದಿಂದ Valmiki ಅವರ ಜಯಂತಿ ನಡೆದಿರಲಿಲ್ಲ. ಆದರೆ ಈ ಬಾರಿ ಯಶಸ್ವಿಯಾಗಿ ನಡೆದಿದೆ. ನಾವು ರಾಜಕೀಯವಾಗಿ ಸ್ಥಾನಮಾನ ಪಡೆಯಲು ಹಾಗೂ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಉನ್ನತ ಸ್ಥಾನಮಾನ ಅಲಂಕರಿಸುವ ಹಿಂದೆ ಈ ಗ್ರಾಮದ ಜನರ ಆಶೀರ್ವಾದವಿದೆ. ಇಲ್ಲಿನ ಜನರ ಆಶೀರ್ವಾದಕ್ಕೆ ನಾವು ಸದಾ ಚಿರಋಣಿಯಾಗಿರುತ್ತೇವೆ ಅಂತ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ರು.
ಮೊದಲು ಪ್ರತಿ ಮನೆಯಲ್ಲೂ ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಕಳಿಸ್ಬೇಕು, ಶಾಲೆಗೆ ಸೇರಿಸ್ಬೇಕು, ಒಳ್ಳೊಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕು. ತಾವು ಸೇರಿಸ್ತೀರಾ ಶಾಲೆಗೆ, ಒಂದರಿಂದ ಹತ್ತನೇ ತಾರೀಕ ತರಗತಿ ಓದ್ತಾ ಇರ್ಬೇಕಾದ್ರೆ ಆಗ್ಲೇ ಶಾಲೆ ಬಿಡಿಸಿ ಕೆಲಸಕ್ಕೆ ಕಳಿಸೋದು ಅಥವಾ ವ್ಯವಸಾಯ ಮಾಡಿಸೋದಕ್ಕೆ ಮಾಡಬಾರ್ದು. ನಾವೆಲ್ಲ ಮೊದಲು ವಿದ್ಯಾವಂತರಾಗ್ಬೇಕು. ವಿದ್ಯಾವಂತರಾದ್ರೆ ನಮ್ಮಲ್ಲಿ ಜಾಗೃತಿ ಮೂಡ್ತದೆ. ಸಮಾಜದಲ್ಲಿ ಅಭಿವೃದ್ಧಿ ಆಗಕ್ಕೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನಾವು ಸಮಾಜ ಮೇಲೆ ಬರಬೇಕಾದ್ರೆ ನಾವು ಮೊದಲು ವಿದ್ಯೆಯನ್ನು ಕಲಿಬೇಕಾಗ್ತದೆ. ಹಾಗಾಗಿ ನಮಗೆಲ್ಲ ಈ ಸಂದರ್ಭದಲ್ಲಿ ಗ್ರಾಮದ ಯುವಕ ಮಿತ್ರರು ನಮ್ಮನ್ನೆಲ್ಲ ಕರೆಸಿ ಗೌರವಿಸಿ ಸ್ವಾಗತವನ್ನು ನೀಡಿ ಸನ್ಮಾನವನ್ನು ಮಾಡಿದ್ದೀರಿ. ತಮಗೆಲ್ಲ ಮತ್ತೊಮ್ಮೆ Valmiki ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಯಾಕೆಂದ್ರೆ ಇನ್ನೂ ಹೆಚ್ಚಿಗೆ ಮಾತನಾಡ.
ನಾ ಜಿಲ್ಲಾ ಪಂಚಾಯತ್ ಸದಸ್ಯರಾಗಬೇಕಾದ್ರೆ ನಾ ಜಿಲ್ಲಾ ಪಂಚಾಯತ್ ಸದಸ್ಯರಾಗಬೇಕಾದ್ರೆ ನಮ್ಮ ಈ ಗ್ರಾಮ ಇರ್ಬೋದು, ಎಡ್ತಲೆ ಗ್ರಾಮದಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ತಮ್ಮ ಜನಸಂಖ್ಯೆ ಇರ್ತಕ್ಕಂಥದ್ದು. ಅಲ್ಲಿ ಸುಮಾರು ತೊಂಬತ್ತು ಭಾಗ ನಾನು ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ನಿಂತಾಗ ಬೆಂಬಲ ಮಾಡಿದ್ರು. ಇವತ್ತು ನೆನೆಸ್ಕೋತಾರೆ. ಯಾಕಂದ್ರೆ ಅವತ್ತು ನನ್ನ ಮೇಲೆ ಅದೇ ರೀತಿ ಅಭಿಮಾನ ಇಟ್ಟಿದ್ದಾರೆ, ಇವತ್ತು ಅದೇ ರೀತಿ ನಾನು ಅಭಿಮಾನವನ್ನ ಉಳಿಸ್ಕೊಂಡಿದ್ದೀನಿ. ಎಲ್ಲ ನನ್ನ ಅವಧಿಯಲ್ಲಿ ಆ ಸಮಾಜವನ್ನ ಸಮ ಸರಿ ಸಮಾನವಾಗಿ ನನ್ನ ಜೊತೆ ಸಹೋದರತ್ವ ಭಾವನೆಯಿಂದ ನಾನು ಕರ್ಕೊಂಡು ಹೋಗಿರ್ತಕ್ಕಂಥದ್ದು. ಜೊತೆಗೆ ಇವತ್ತು ಎಂಟರಿಂದ ಒಂಬತ್ತು ವರ್ಷದಿಂದ Valmiki ಜಯಂತಿ ನಮ್ಮ ಗ್ರಾಮದಲ್ಲಿ.
ಇದೇ ಸಂದರ್ಭ ಕಾರ್ಯಕ್ರಮದ ಆಯೋಜಕರು ಮತ್ತು ಯುವಕರುಗಳಿಂದ ವೇದಿಕೆ ಮೇಲಿದ್ದ ಗಣ್ಯರುಗಳಿಗೆ ಶಾಲು ಹೊದಿಸಿ, ಫಲತಾಂಬೂಲ ಮತ್ತು ನೆನಪಿನ ಕಾಣಿಕೆ ನೀಡಿ ಮಾಲಾರ್ಪಣೆ ಮಾಡಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಿಂಧುವಳ್ಳಿ ಗ್ರಾಪಂ ಅಧ್ಯಕ್ಷ ವಣಕಾರ್ ನಾಯಕ, ಯಜಮಾನ್ ಸ್ವಾಮಿ, ಕುರಟ್ಟಿ ಅರುಣ್, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಸಿದ್ದರಾಜು, ಗ್ರಾಮ ಪಂಚಾಯಿತಿ ಸದಸ್ಯ ಅಜಿ ಸ್ವಾಮಿ, ಕರವೇ ಸಂಘಟನೆ ಕಾರ್ಯದರ್ಶಿ ಶಿವರಾಜು, ಪುಟ್ಟಣ್ಣ, ಸ್ವರೂಪ್, ಬಂಗಾರು, ರಂಗಸ್ವಾಮಿ ಸೇರಿದಂತೆ ಗ್ರಾಮದ ಯುವಕ ಯುವತಿಯರು, ಮಕ್ಕಳು ಸೇರಿ ನೂರಾರು ಜನ ಉಪಸ್ಥಿತರಿದ್ದರು.
ದಯಮಾಡಿ ಎಲ್ಲರೂ ಕೂಡ Valmiki ಮಹರ್ಷಿಗಳಿಗೆ, ಶ್ರೀ ಮದಕರಿ ನಾಯಕರಿಗೆ, ಸುರಪುರದ ವೆಂಕಟಪ್ಪನವರಿಗೆ ಜೈ Valmiki.